ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಕಾನೂನು ಸೇವೆಗಳ ಸಮಿತಿ ವಕೀಲರ ಸಂಘ ಹಾಗೂ ಅರಣ್ಯ ಇಲಾಖೆ ವತಿಯಿಂದ ವಿಶ್ವ ಭೂಮಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಮೆರಿಕದಲ್ಲಿ ಮೊದಲ ಬಾರಿಗೆ ವಿಶ್ವ ಜಲ ದಿನಾಚರಣೆಯನ್ನ ಆಚರಿಸಲಾಯಿತು ನಾವೆಲ್ಲರೂ ಭೂಮಿ ದಿನಾಚರಣೆಯನ್ನ ಕಡ್ಡಾಯವಾಗಿ ಆಚರಿಸಬೇಕು ಏಕೆಂದರೆ ಭೂಮಿಯಲ್ಲಿ ಮಿಲಿಯನ್ ಜನಸಂಖ್ಯೆ ವಾಸವಾಗಿದ್ದು ಇದರಿಂದ ಇತ್ತೀಚಿನ ದಿನಗಳಲ್ಲಿ ಮಾಲಿನ್ಯ ಹೆಚ್ಚಾಗಿದೆ ಜೊತೆಗೆ ಅಂತರ್ಜಲ ಕುಸಿದಿದೆ ಗಿಡಗಳನ್ನ ನೆಟ್ಟು ಪೋಷಣೆ ಮಾಡಬೇಕಿದೆ ಎಂದರು ಇದೇ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ಮಾತನಾಡಿ ಭೂತಾಯಿ ಎಲ್ಲವನ್ನೂ ನೀಡುತ್ತಾಳೆ ನಾವು ಆ ತಾಯಿಗೆ ಏನು ಮಾಡಿದ್ದೇವೆ ಎನ್ನುವುದನ್ನ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಬೇಕು ಎಂದರು ಪರಿಸರವನ್ನ ಕಾಪಾಡಿಕೊಂಡು ಸಮಾಜ ಸ್ವಾಸ್ಥ್ಯವನ್ನ ಕಾಪಾಡಬೇಕಿದೆ ಎಂದರು ಕಾಪಾಡಬೇಕಿದೆ ಎಂದರು ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಸಚಿನ್ ಕುಮಾರ್ ಶಿವಪೂಜಿ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಪ್ರೋಸನರಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮಧುಮೂರ್ತಿ ಸಹಾಯಕ ಅರಣ್ಯ ಅಧಿಕಾರಿ ಶಿವರಾಮ್ ಅರ್ಜುನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ಈ ದಿನಾಚರಣೆ ಅನ್ನೋದು ಯಾವಾಗ ಬಂತು ಈ ಕಾನ್ಸೆಪ್ಟ್ ಪರಿಕಲ್ಪನೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಮೇರಿಕದಲ್ಲಿ ಒಂದು ಪರಿಸರ ಪ್ರೇಮಿಗಳು ಮತ್ತು ನಾಗರಿಕರು ಒಂದು ಸ್ಟ್ರೈಕನ್ನು ಮುಸ್ಕರವನ್ನು ಸ್ಟಾರ್ಟ್ ಮಾಡಿದ್ರು ಅಂದರೆ ಮಾಲಿನ್ಯ ಆಗ್ತಾ ಇದೆ ಭೂಮಿ ಮಾಲಿನ್ಯ ಆಗ್ತಾ ಇದೆ ಅದು ತಡೆಗಟ್ಟಬೇಕು ಅಂತೇಳಿ ಒಂದು ಸ್ಟ್ರೈಕನ್ನು ಪ್ರಾರಂಭ ಮಾಡಿದ್ರು ಅದರ ಅಂಗವಾಗಿ ಎಲ್ಲ ರಾಷ್ಟ್ರಗಳಲ್ಲಿ ಇವತ್ತು ನಮ್ಮ ಭಾರತ ಅಲ್ಲ ಎಷ್ಟು ರಾಷ್ಟ್ರಗಳಿದೆ ಎಲ್ಲ ರಾಷ್ಟ್ರಗಳಲ್ಲಿ ಈ ದಿನ ಭೂ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಅದಕ್ಕೋಸ್ಕರನೇ ವಿಶ್ವ ಭೂ ದಿನಾಚರಣೆ ಅಂತೇಳಿ ಕರೀತಾರೆ ಇದರ ಉದ್ದೇಶ ಇಷ್ಟೇ ಯಾಕೆ ನಾವು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತಂದರೆ ತಮಗೆಲ್ಲ ಗೊತ್ತಿದಂಗೆ ಒಂದು ಭೂಮಿ ಅಂತ ಹೇಳೋದು ನಮ್ಮ ಒಂದು ಭಾರತದಲ್ಲಿ ಅವರು ಸುಮಾರು ನೂರಿಪ್ಪತ್ತು ಕೋಟಿ ಜನ ಇದ್ದಾರೆ ಅಷ್ಟನ್ನು ಭೂಮಿ ತಾಯಿ ಹೊತ್ಕೊಂಡಿದ್ದಾರೆ ಅದೇ ರೀತಿ ಪ್ರಪಂಚದಲ್ಲಿ ನೋಡೋದಾದರೆ ಹಲವಾರು ಕೋಟ್ಯಾಂತರ ಜನಸಂಖ್ಯೆ ಮಿಲಿಯನ್ ಜನಸಂಖ್ಯೆ ಇದ್ದಾರೆ ಎಲ್ಲವನ್ನೂ ಸಹ ಭೂಮಿ ತಾಯಿ ಹೊತ್ಕೊಂಡಿದ್ದಾರೆ ಅದಕ್ಕೆ ಭೂಮಿನ ತಾಯಿಗೆ ಹೋಲಿಕೆ ಮಾಡ್ತಾರೆ ಈ ಒಂದು ಭೂಮಿನ ನಾವು ಮಲಿನ ಮಾಡಬಾರ್ದು ಅದನ್ನು ಮಲಿನ ಮಾಡಿದನೇ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಒಂದು ದಿನಾಚರಣೆ ಆಚೆ ಮಾಡಿ ಆಚರಣೆ ಮಾಡ್ತಿದ್ವಿ ಮೊದಲು ತಮಗೆಲ್ಲ ಗೊತ್ತಿದ್ದಂಗೆ ನಮಗೆಲ್ಲ ಗೊತ್ತಿದ್ದಂಗೆ ಒಂದು ಐವತ್ತು ಅಡಿ ಅಡಿಗೆಲ್ಲ ನೀರು ಬರ್ತಾಯಿತ್ತು ಇವಾಗ ಒಂದು ಸಾವಿರ ಅಡಿ ಎಂಟುನೂರು ಅಡಿ ಅಷ್ಟು ತೆಗೆದರೂ ಸಹ ನೀರು ಬರ್ತಾ ಇಲ್ಲ ಇದಕ್ಕೆಲ್ಲ ಕಾರಣ ಭೂಮಿ ಮಲಿನ ಆಗಿರೋ ಅಂಥದ್ದು ಕೈಗಾರಿಕೆಗಳಿಂದ ಮತ್ತು ಇತರೆ ಕಾರಣಗಳಿಂದ ಭೂಮಿ ಮಲಿನ ಇದೆ ಮತ್ತು ಪರಿಸರವನ್ನು ಒಂದು ನಾಶ ಮಾಡ್ತಾ ಇದ್ದೀವಿ ಅರಣ್ಯವನ್ನು ನಾಶ ಮಾಡ್ತಾ ಇದ್ದೀವಿ ಅದೇ ಅದೇ ರೀತಿ ಈಗೆಲ್ಲ ನಾವು ನೋಡ್ತಾ ಇರ್ತೀವಿ ತಾಪಮಾನ ಯಾವಾಗ ಜಾಸ್ತಿ ಆಗ್ತಿತ್ತು ಮೇ ಒಂದು ಏಪ್ರಿಲ್ ಜೂನ್ ಅವಾಗೆಲ್ಲ ಜಾಸ್ತಿ ಆಗ್ತಿತ್ತು ತಾಪಮಾನ ಇವಾಗಲೇ ಒಂದು ಮಾರ್ಚು ಫೆಬ್ರವರಿಂದನೇ ಶಾಖೆ ಸ್ಟಾರ್ಟ್ ಆಗ್ತಿದೆ ಇದಕ್ಕೆಲ್ಲ ಕಾರಣ ನಾವು ಮಾಡಿ ಮಾಡ್ತಿರುವಂತಹ ಮಲಿನ ಈ ದಿವಸ ನಮ್ಮ ವಕೀಲ ಸಂಘದ ಸಹಯೋಗದೊಂದಿಗೆ ಮತ್ತು ನ್ಯಾಯಾಲಯ ಹಾಗೂ ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ವಿಶ್ವಭೂಮಿ ದಿನಾಚರಣೆ ಕಾರ್ಯಕ್ರಮ ಪಡೀತೀವಿ ಈಗಾಗಲೇ ನ್ಯಾಯಾಧೀಶರು ಹೇಳಿರೋ ಮಟ್ಟಿಗೆ ನಾವೆಲ್ಲ ಭೂತಾಯಿಯನ್ನು ಪೂಜಿಸಬೇಕು ಗೌರವಿಸ್ಬೇಕು ಜನ್ಮ ಕೊಟ್ಟ ತಂದೆ ತಾಯಿ ಮಕ್ಕಳನ್ನು ಹೇಗೆ ಲಾಲನೆ ಪಾಲನೆ ಮಾಡ್ತಾರೋ ಹಾಗೆ ನಾವು ಈ ಭೂತಾಯಿ ನಮ್ಮನ್ನು ಒತ್ತಿದ್ದಾರೆ ಆ ತಾಯಿಗೆ ನಾವೆಲ್ಲ ಕೂಡ ಗೌರವ ಪೂಜ್ಯ ಮನೋಭಾವದಿಂದ ಕಾಣಬೇಕು ಭೂತಾಯಿ ನಮಗೆ ನೀರನ್ನು ಕೊಡ್ತಾಳೆ ಚಿನ್ನವನ್ನು ಕೊಡ್ತಾಳೆ ಅದಿರನ್ನು ಕೊಡ್ತಾಳೆ ನೆರಳ ಗಿಡವನ್ನು ನೆಟ್ಟರೆ ಫಲವನ್ನು ಕೊಡ್ತಾಳೆ ನೆರಳನ್ನು ಕೊಡ್ತಾಳೆ ಆದರೆ ನಾವೇನೂ ಅದಕ್ಕೆ ಕೊಡ್ತಾ ಇಲ್ಲ ನಾವು ಕೊಡ್ತಾ ಇರ್ತಕ್ಕಂಥದ್ದು ಮಲಿನ್ಯ ತ್ಯಾಜ್ಯ ವಸ್ತು ಸರಿಯಾಗಿ ಇಟ್ಕೊಳ್ತಾ ಇಲ್ಲ ಅದು ನಮ್ಮ ಒಂದು ತಪ್ಪಿನಿಂದ ಆಗ್ತಾ ಇರ್ತಕ್ಕಂಥದ್ದು ನಾವು ಅದನ್ನು ಗೌರವಿಸಿ ನೀಟಾಗಿ ಇಟ್ಕೊಳ್ಳೋದೇ ಆದರೆ ಒಳ್ಳೆ ಪರಿಸರ ಸಿಗುತ್ತೆ ಸಿಗುತ್ತೆ ನಾವು ಈ ಜಗತ್ತಿನಾದ್ಯಂತ ಭೂತಾಯಿ ನಮ್ಮೆಲ್ಲನ ಒತ್ತಿ ಸಾಕಿ ಸಲು ಇದ್ದಾಳೆ ನಾವು ಪೂಜಾ ಮನೋಭಾವದಿಂದ ಅದು ಕಾಣಬೇಕು ನಾವೆಲ್ಲ ಪರಿಸರವನ್ನು ಉಳಿಸ್ಕೊಳ್ಬೇಕು ಆ ಮುಖಾಂತರ ನಾವು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು